ಅವ್ರ ಬಗ್ಗೆ ಸಾವಿರ ಮಾತಾಡ್ಲಿ, ಅದು ಗಟ್ಟಿ ಪಿಂಡ. ಯಾರಿಗೂ ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ ನಮ್ ನಿಖಿಲಣ್ಣ. ಇಂಥ ಕಾಂಗ್ರೆಸ್ನ ಮುಖಂಡರುಗಳು ಎಷ್ಟು ಜನ ಬೇಕಾದ್ರೆ ಮಾತನಾಡ್ಲಿ, ಅದು ದೇವೇಗೌಡರು ಮನೆಯ ಪಿಂಡ. ಇವತ್ತು ಈ ರಾಜ್ಯದಲ್ಲಿ ನಾನು ಆಗ್ಲೇ ಹೇಳಿದೆ, ಪ್ರಶ್ನಾತೀತ ನಾಯಕರು ನಮ್ ನಿಖಿಲಣ್ಣ ಅಂತ. ಅಲ್ಲಿ ಯಾರಪ್ಪ ನಮ್ಮ ಹುಡುಗರು ಕೂಗ್ತಿದ್ರು, ಮುಂದಿನ ಮುಖ್ಯಮಂತ್ರಿ ನಿಖಿಲಣ್ಣ ಅವ್ರಿಗೆ ಅಂತ. ಏ ಬೇಡಪ್ಪ ಕುಮಾರಣ್ಣನ್ ಕೂಗು ಅಂತ. ಪ್ರಶ್ನಾತೀತ ನಾಯಕರು, ಭವಿಷ್ಯದ ನಾಯಕರು ಅಂದ್ರೆ ಏನು? ಮುಂದೆ ಈ ರಾಜ್ಯವನ್ನ ಆಳ್ತಾರೆ, ಆಳ ಶಕ್ತಿ ತುಂಬುವಂತ ಕೆಲಸ ನೀವು ಮಾಡ್ಬೇಕು ಅನ್ನೋದು. ಈ ರಾಜ್ಯದಲ್ಲಿ ಇವ್ರೇನು ಅನ್ಕೊಂಡ್ಬಿಟ್ಟಿರ್ಬೇಕು, ಮುಗ್ದೇ ಹೋಯ್ತು. ನಾವು ಗೆಲ್ಸಿರತಕ್ಕಂಥ ಗ್ರಾಮ ಪಂಚಾಯತಿ ಮೆಂಬರ್ನ, ನಾವು ಗೆಲ್ಸಿರ್ತಕ್ಕಂಥ ಪುರಸಭೆ ಮೆಂಬರ್ನ, ನಾವು ಗೆಲ್ಸಿರ್ತಕ್ಕಂಥ ಡೈರಿ ಮೆಂಬರ್ಗಳನ್ನ ರಾತ್ರೋರಾತ್ರಿ ಹಣದ ಆಮಿಷ ಕೊಟ್ಟು ಖರೀದಿ ಮಾಡ್ತಿರಲ್ರಿ, ನಾಚಿಕೆ ಆಗಲ್ವಾ ನಿಮ್ಗೆ? ನಿಮ್ಮ ಹತ್ರ ಹಣ ಇದೆ ಅಂತ ಯಾರಿಗೋ ಹುಟ್ಟಿರೋ ಮಕ್ಳಿಗೆ ಎತ್ತಿ ಮುದ್ದಾಡಿ ಹೆಸರಿಡ್ತೀವಿ ಅಂತ ಬರ್ತಿರಲ್ಲ ಹಗಲಲ್ಲಿ ನೀವು, ನಿಮ್ಗೆ ಏನಂತ ಕರಿಬೇಕ್ರಿ? ದಯಮಾಡಿ ನಮ್ಮ ಕಾರ್ಯಕರ್ತರು ಅರ್ಥ ಮಾಡ್ಕೊಳ್ಳಿ. ಎಲ್ಲೋ ಒಂದ್ ಕಡೆ ನಮ್ಮ ಲೀಡರ್ಗಳು ಕೈ ಚೆಲ್ಲಿರ್ಬೋದು, ಏನೋ ಬೇಸರದಲ್ಲಿ ಕೈ ಚೆಲ್ಲಿರ್ಬೋದು. ಆಡಳಿತ ಮಾಡುವಂತ ಸಂದರ್ಭದಲ್ಲಿ ನಂದಿರ್ಲಿ ಸೀನಾನಂದಿರ್ಲಿ ಹಲವಾರು ತಪ್ಪುಗಳು ನಡೆದೋಗಿರ್ಬಿಟ್ಟಿರ್ತವೆ. ಯಾವನ್ನು ಕೂಡ ಹೊಟ್ಟೆಲ್ ಮಾಡ್ಕೋಬೇಡಿ. ಇವತ್ತು ನಾವು ಅನುಭವಿಸ್ತಾ ಇದ್ದೀವಲ್ಲ, ಒಬ್ಬ ಸಣ್ಣ ಕಾರ್ಯಕರ್ತ, ಕಟ್ಟ ಕಡೆಯ ಕಾರ್ಯಕರ್ತ ಅನುಭವಿಸ್ತಾವನಲ್ಲ, ಅವನ ನೋವನ್ನ ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಲೀಡರ್ಗಳು ನೋಡಿದಾಗ ನಿಮ್ಗೆ ಕರುಳು ಕಿತ್ತು ಬರ್ತದೆ. ಇಲ್ಲ ಎಲ್ಲೋ ತಪ್ಪು ಮಾಡ್ಕೊಂಡ್ವಿ, ನಮ್ಮನೆ ಎಂತ ಒಬ್ಬ ಎಂ ಎಲ್ ಎ ಇದ್ರೆ ನಮ್ಮ ಕಾರ್ಯಕರ್ತರಿಗೆ ಇಷ್ಟೆಲ್ಲ ನೋವಾಗ್ಲಿಕ್ಕೆ ಸಾಧ್ಯ ಆಗ್ತಿದ ಅಂತೇಳಿ ಇವತ್ತು ನೀವು ಹಲವಾರು ಬಾರಿ ಯೋಚನೆ ಮಾಡಿದಿರಿ. ಇದು ಆಗ್ಬೇಕಾಗಿರ್ತಕ್ಕಂಥದ್ದು. ಇವತ್ತು ಎಷ್ಟೇ ಕೇಸ್ ಹಾಕ್ಲಿ, ಎಷ್ಟೇ ಎಫ್ ಐ ಆರ್ಗಳಾಕ್ಲಿ, ಎಷ್ಟೇ ತೊಂದರೆ ಕೊಡ್ಲಿ, ನಾವ್ಯಾರು ಎದುರೋದ್ ಬೇಡ. ನಮಗೂ ಸರ್ಕಾರ ಬರ್ತದೆ, ನಾವು ಆಡಳಿತ ಚುಕ್ಕಾಣಿ ಹಿಡದೇ ತೀರ್ತೇವೆ. ಅವತ್ತು ಯಾರು ತೊಂದರೆ ಕೊಟ್ರು ಅವರನ್ನ ಗುರ್ತು ಮಾಡಿ ನಾವು ಕೂಡ ಅವ್ರಿಗೆ ಪಾಠ ಕಲಿಸುವಂತ ದಿನ ಜಾಸ್ತಿ ದಿನ ಉಳಿದಿಲ್ಲ, ಅದೇ ಹತ್ರ ಬರ್ತಾ ಇದೆ. ದಯಮಾಡಿ ಇದಕ್ಕೆಲ್ಲ ನೀವು ಧೈರ್ಯ ತೆಗೆದುಕೊಳ್ಬೇಕು ಅನ್ನುವಂಥ ಮಾತನ್ನ ಹೇಳಿ, ನಿಖಿಲ್ ಅಣ್ಣವರು ಕೂಡ ಡೆಲ್ಲಿಗೆ ಹೋಗೋರಿದ್ದಾರೆ, ಕುಮಾರಣ್ಣ ಆರೋಗ್ಯವಾಗಿ ಸರಿ ಹೋಗಿದ್ದಾರೆ, ಗಟ್ಟಿಯಾಗಿದ್ದಾರೆ. ಅವರು ಡೆಲ್ಲಿನಲ್ಲಿ ಅವರು ದೊಡ್ಡ ಜವಾಬ್ದಾರಿ, ಇಡೀ ದೇಶದಲ್ಲಿ ಒಂದು ದೊಡ್ಡ ಜವಾಬ್ದಾರಿಯನ್ನ ಸನ್ಮಾನ್ಯ ಮೋದಿಜಿಯವರು ಕೊಟ್ಟಿದ್ದಾರೆ. ಅವರ ಜವಾಬ್ದಾರಿಯನ್ನ ನಿಭಾಯಿಸುವಂತ ಸವಾಲು ಒಂದ್ ಕಡೆ, ಇವತ್ತು ಪಕ್ಷವನ್ನ ಸಂಘಟನೆ ಮಾಡುವಂತ ಸವಾಲು ಒಂದ್ ಕಡೆ. ನಾವೆಲ್ಲರೂ ಯಾವುದೇ ಸಣ್ಣ ಪುಟ್ಟ ವಿಚಾರ ಇದ್ರೂ ಇಲ್ಲ ಕುಮಾರಣ್ಣನೇ ಬರಬೇಕು, ನಿಖಿಲಣ್ಣನೇ ಬರಬೇಕು, ದೊಡ್ಡವರೇ ಬರಬೇಕು ಅನ್ನೋದನ್ನ ಬಿಟ್ಟು ನಾವೆಲ್ಲ ಒಂದಾಗಿ ನಾವೇ ಕುಮಾರಣ್ಣ, ನಾವೇ ನಿಖಿಲಣ್ಣ, ನಾವೇ ದೇವೇಗೌಡ ಅಪ್ಪಾಜಿ ಅಂತ ತಿಳ್ಕೊಂಡು ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ನಾವು ಕಾಲ್ಗೆ ಗೆಜ್ಜೆ ಕಟ್ಕೊಂಡ್ರೆ ಇದೇನ್ ದೊಡ್ಡ ವಿಚಾರ ಆಗೋದಿಲ್ಲ. ಸದಸ್ಯತ್ವ ಕೂಡ ನನಗೂ ತಾಕೀತ್ ಮಾಡಿದ್ದಾರೆ, ಹೈಯೆಸ್ಟ್ ಮೆಂಬರ್ಶಿಪ್ ಅನ್ನ ಮಾಡಿಸ್ಲೇಬೇಕು ಅಂತೇಳಿ ನೀವೆಲ್ಲ ಹೊರಡಿ. ಪ್ರತಿಯೊಂದು ಬೂತ್ ಬೂತಲ್ಲೂ ನೀವು ಒಟ್ಟು ಅತಿ ಹೆಚ್ಚು ಸದಸ್ಯತ್ವ ನೋಂದಣಿಯನ್ನ ಮಾಡೇ ತೀರ್ಬೇಕಾದಂತಹ ಜವಾಬ್ದಾರಿ ನಮ್ಮೆಲ್ರಿಗೂ ಇದೆ. ಅದನ್ನು ಕೂಡ ನೀವು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿ, ಕೊನೆಯದಾಗಿ ಮೋದಿಜಿಯವರು ಅಂದಾಗ ಒಂದು ಜ್ಞಾಪಕ ಬಂತು. ಪಾಪ ನಿನ್ನೆ ಮೊನ್ನೆ ಎಲ್ಲ ಐದನೇ ತಾರೀಕು ಒಂದು ಮತಗಳ್ಳತನದ ವಿರುದ್ಧ ಅಂತೇಳಿ ಒಟ್ಬಿಟ್ಟಿದೆ. ಏನೋ ಮತ ಕಳ್ಳತನನೋ ಮತ ಗಳ್ಳತನನೋ ಅಂತೇಳಿ ಮತ ಕಳ್ತನ ಮಾಡ್ಬಿಟ್ಟಿದ್ದೀರಂತೆ. ನಾಚಿಕೆ ಆಗಲ್ವೇನ್ರಿ ಕಾಂಗ್ರೆಸ್ನವ್ರಿಗೆ? ಆ ರಾಹುಲ್ ಗಾಂಧಿಗೂ ಏನು ಕೆಲಸ ಇಲ್ಲ. ಆ ಯಪ್ಪನ್ಗೆ ಏನಾನ ಕೆಲಸ ಇದ್ರೆ ಮಾಡ್ಬೇಕಾಗಿತ್ತು. ಮೊದಲನೇ ಬಾರಿ ಮೋದಿಯವ್ರ ಗೌರ್ಮೆಂಟ್ ಬಂದಾಗ ಏನ್ ಹೇಳಿದ್ರು? ಓ, ಇದು ಧರ್ಮದ ಹೆಸರಿನಲ್ಲಿ ಇವರು ಮತ ಪಡೆದ್ಬಿಟ್ಟಿದ್ದಾರೆ, ಧರ್ಮ ಧರ್ಮಗಳ ನಡುವೆ ಕಂದಕ ಶುರುವಾಗಿದೆ, ಇದು ಅಪಾಯ ಅಪಾಯ ಅಂತೇಳಿ ದೇಶದ ಉದ್ದಗ್ಲಕ್ಕೂ ಸಾರ್ಕೊಂಡು ಹೋದ್ರು. ಧರ್ಮದ ಹೆಸರಲ್ಲಿ ಇವರು ಈ ದೇಶವನ್ನು ಆಳ್ಲಿಕ್ಕೆ ಬಂದ್ಬಿಟ್ಟವ್ರೆ ಅಂತ. ಅದು ಮುಗೀತು, ಅದು ಹಳೇದಾಗೋಯ್ತು. ಇನ್ನೊಂದು ಚುನಾವಣೆಗೆ ಶುರು ಮಾಡಿದ್ರು. ಇ ವಿ ಎಂ ಮಿಷಿನ್ ನ ಕದ್ದು ಬಿಡ್ತಾರೆ ಇವರು, ಬಿಜೆಪಿಯವರು ಬೇರೆ ಪಕ್ಷದವರೆಲ್ಲ ಸೇರ್ಕೊಂಡು ಕಾಂಗ್ರೆಸ್ ನ ಎಂ ಪಿಗಳನ್ನ ಸೋಲ್ಸ್ಬಿಟ್ಟಿದ್ದಾರೆ ಅಂತ. ಹೌದಲ್ವಾ? ಇ ವಿ ಎಂ ಮಿಷಿನ್ ಬಗ್ಗೆ ಮಾತನಾಡಿದ್ರು. ಈಗೇನ್ ಮಾತಾಡ್ತಾವ್ರೆ? ಇ ವಿ ಎಂ ಆಯ್ತು, ಸರ್ಕಾರನೂ ಬಂದ್ಬಿಡ್ತು. ಈ ಸರ್ಕಾರಕ್ಕೆ ಏನ್ ಹೇಳ್ತಾವ್ರೆ ಅಂದ್ರೆ, ಒಂದೊಂದು ಪಾರ್ಲಿಮೆಂಟ್ ಅಲ್ಲಿ ಮೂವತ್ ಸಾವಿರ, ನಲವತ್ ಸಾವಿರ, ಐವತ್ ಸಾವಿರ, ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮೂವತ್ ಸಾವಿರ, ನಲವತ್ ಸಾವಿರ ತಗೊಂಡು ಎರಡು ಲಕ್ಷ, ಎರಡೂವರೆ ಲಕ್ಷದಲ್ಲಿ ಇವ್ರು ಗೆದ್ದುಬಿಟ್ಟವ್ರೆ ಅಂದ್ರೆ ಮತಗಳ್ಳತನ ಆಗ್ಬಿಟ್ಟಿದಾವೆ ಅಂತ. ನಾಚಿಕೆ ಆಗಲ್ವಾ ಸ್ವಾಮಿ? ಅರವತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ರಾತ್ರಿ ನೀವ್ ಯಾರೋ ಸ್ಟ್ರಾಟಜಿ ಮಾಸ್ಟರ್ ಹೇಳ್ದ ಅಂತೇಳಿ ನನ್ನ ನಿಖಿಲಣ್ಣನ್ನ ಕುಣಗಲ್ದು ಎಲ್ಲ ಬಂದು ರಾತ್ರೋ ರಾತ್ರಿ ನೀವು ಅದ್ಯಾವ್ದೋ ಎ ಟಿ ಎಂ ಕಾರ್ಡ್ ತರ ಒಂದು ಕಾರ್ಡ್ ಕೊಟ್ಬಿಟ್ಟು ಓಟು ಕದ್ದಿ ಓಟ್ ಹಾಕ್ಸ್ಕೊಂಡ್ರವ್ರು ನೀವು. ಇವತ್ತು ಅದ್ರ ಬಗ್ಗೆ ಮಾತನಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಗೆ ಎಷ್ಟು ಗೌರವ ಇದೆ?
ಅವತ್ತು ನಮ್ಮ ಹತ್ರ ಓಟ್ ಹಾಕ್ಸ್ಕೊಂಡವರು ಕೊನೆಗೆ ಆ ಕಡೆ ತಿರುಗು ನೋಡದೆ ಹೋದ್ರು ನಮ್ ಜನನ. ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ಒಂದೊಂದು ಕ್ಷೇತ್ರದಲ್ಲಿ ಮೂವತ್ ಸಾವಿರ, ಮೂವತ್ತೆರಡು ಸಾವಿರ, ಮೂವತ್ತೈದು ಸಾವಿರ ಲೀಡ್ ಕೊಟ್ರು. ಹೌದಾ ಅಲ್ವಾ? ಇದೇ ತಿರುಮಂತ್ರ. ಇವತ್ತು ಕಾಯ್ತಾವ್ರೆ, ಈ ತುಘಲಕ್ ಸರ್ಕಾರ ಯಾವತ್ತು ಪಕ್ಕಕ್ಕೆ ಸರಿತದೋ ಮತ್ತೊಮ್ಮೆ ಕುಮಾರಣ್ಣನ ನೇತೃತ್ವದ ಸರ್ಕಾರವನ್ನ ಇಡೀ ರಾಜ್ಯದಲ್ಲಿ ನಾವು ತರಲೇಬೇಕು ಅಂತೇಳಿ ಈ ರಾಜ್ಯದ ಜನ ಸಂಕಲ್ಪ ಮಾಡ್ತಾ ಇದ್ದಾರೆ. ಅದಕ್ಕೆ ಜನ ಬೀದಿಗಿಳಿದಾರೆ ಅನ್ನೋದನ್ನ ನಾವ್ಯಾರು ಅರ್ಥ ಮಾಡ್ಕೊಳ್ಬೇಕು, ನಾವೆಲ್ಲ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ಬೇಕಾಗ್ತದೆ ಬಂಧುಗಳೇ. ದಯಮಾಡಿ ಇವತ್ತು ಇಷ್ಟೆಲ್ಲ ನೀವು ಕಾರ್ಯಪ್ರವೃತ್ತರಾಗಿ ಕಷ್ಟಪಟ್ಟು ನಿಖಿಲ್ ಅಣ್ಣವ್ರನ್ನ ಸ್ವಾಗತ ಮಾಡಿ ಅವರು ಕೂಡ ಒಂದು ಖುಷಿಯನ್ನ ಪಡಿಸಿ, ನೀವೆಲ್ಲ ಅತಿ ಹೆಚ್ಚು ಮೆಂಬರ್ಶಿಪ್ ಅನ್ನ ಮಾಡಿಸ್ತೀವಿ ಅಂತ ಎಲ್ಲರೂ ಕೈ ಎತ್ತಿ ಜವಾಬ್ದಾರಿಯಾಗಿ ನಾವು ನಡ್ಕೋತೀವಿ ಅಂತ ನಿಖಿಲ್ ಅಣ್ಣವ್ರಿಗೆ ನೀವ್ ಹೇಳ್ಬೇಕು. ಎಲ್ಲರೂ ಕೈ ಎತ್ತಬೇಕು. ಹೈಯೆಸ್ಟ್ ಮೆಂಬರ್ಶಿಪ್ ನಾವನ್ನ ಮಾಡಿಸ್ತೀವಿ. ನೀವು ನೆಮ್ಮದಿಯಾಗಿ ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಪರವಾಗಿ ಇರಿ. ಮತ್ತೊಮ್ಮೆ ನಾವು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವ್ರನ್ನ ಗೆಲ್ಸ್ಕೊಡ್ತೀವಿ ಅನ್ನುವಂತ ಮಾತನ್ನ ತಾವೆಲ್ಲ ಹೇಳ್ತಾ ತಮಗೆಲ್ಲ ವಂದಿಸಿ ನನಗೆ ಈ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೆ ವಂದಿಸಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ.